ಒಂದು ಇಂಟ್ರೆಸ್ಟಿಂಗ್ ಕತೆ ಹೇಳ್ತೀನಿ, ಅರ್ಥ ಆಗಿಲ್ಲ ಅಂದ್ರೆ ಇನ್ನೊಂದ್ಸಲ ನೋಡಿ. ಓಕೆ, ಮಂಗಳೂರಿನಲ್ಲಿ ಒಂದು ಧರ್ಮ ಸಂಸ್ಥೆ ಇರುತ್ತೆ. ಹಸಿದವರಿಗೆ ಅನ್ನ ಹಾಕುವ ಮತ್ತು ಧರ್ಮ ಕಾರ್ಯಗಳಿಗೆ ಹೆಸರುವಾಸಿಯಾದಂತಹ ಒಂದು ಸಂಸ್ಥೆ. ತಲತಲಾಂತರದಿಂದ ದಾನ ಧರ್ಮ ಮಾಡ್ಕೊಂಡು ಬಂದಂತಹ ಒಂದು ಸಂಸ್ಥೆ. ಈ ಸಂಸ್ಥೆಯ ಮೇಲೆ ಕೆಲವು ನಾಸ್ತಿಕರ ಕಣ್ಣು ಬೀಳುತ್ತೆ. ಈ ನಾಸ್ತಿಕರು ಎಷ್ಟರ ಮಟ್ಟಿಗಿನ ಅಭಿನಯ ಮಾಡೋರು ಅಂದ್ರೆ, ಒಬ್ಬ ದೇವಸ್ಥಾನದ ಪೂಜಾರಿ ಕೂಡ ಹಣೆಗೆ ಕುಂಕುಮ ಇಡೋದನ್ನ ಮರಿಬೋದು, ಆದ್ರೆ ಇವ್ರು ಮರೆಯಲ್ಲ. ಈ ನಾಸ್ತಿಕರ ಗುಂಪು ಒಂದು ಒಡವೆ ಕಳ್ಳನನ್ನ ರೆಡಿ ಮಾಡ್ತಾರೆ. ಈ ಒಡವೆ ಕಳ್ಳ ಇದೇ ಮಂಗಳೂರಿನ ಸಂಸ್ಥೆಯಿಂದ ಓಡಿಸಲ್ಪಟ್ಟಂತಹ ಒಬ್ಬ ಹಳೆ ಕಳ್ಳ. ಈ ಕಳ್ಳನನ್ನ ಬಳಸ್ಕೊಂಡು ಸಂಸ್ಥೆಯ ಮೇಲೆ ಅಟ್ಯಾಕ್ ಮಾಡಬೇಕು ಅಂದ್ರೆ ಒಂದು ಪರ್ಫೆಕ್ಟ್ ಪ್ಲಾನಿಂಗ್ ಬೇಕು. ಅಂಡ್ ಈ ಪ್ಲಾನಿಂಗ್ ಮಾಡ್ಲಿಕ್ಕೆ ಒಬ್ಬ ಸುಪ್ರೀಂ ಲೀಡರ್ ಬೇಕು. ಅಂಡ್ ಆ ಸುಪ್ರೀಂ ಲೀಡರ್ ಕೂಡ ಒಬ್ಬ ನಾಸ್ತಿಕನೇ ಆಗಿರಬೇಕು. ಅಂಡ್ ಈ ಗುಂಪಿಗೆ ಸುಪ್ರೀಂ ಲೀಡರ್ನ ಎಂಟ್ರಿ ಕೂಡ ಆಗುತ್ತೆ. ಪರ್ಫೆಕ್ಟ್ ಪ್ಲಾನಿಂಗ್ ಜೊತೆ ಸೆನ್ಸೇಷನ್ ಹುಟ್ಟಿಸೋ ರೀತಿ ಈ ಕಳ್ಳನ ಬರುವಿಕೆ ಆಗುತ್ತೆ. ಆ ಕಳ್ಳನ ಬರುವಿಕೆಯಿಂದ ಕೇವಲ ಮಂಗಳೂರು ಪ್ರಾಂತ್ಯ ಅಷ್ಟೇ ಅಲ್ಲ, ಇಡೀ ಮೈಸೂರು ರಾಜ್ಯವೇ ಬೆಚ್ಚಿ ಬೀಳುತ್ತೆ. ಆ ಒಡವೆ ಕಳ್ಳ ನಾನು ಸಾವಿರಾರು ನೆಕ್ಲೆಸ್, ಡಾಬು, ಚಿನ್ನದ ಉಡ್ದಾರಗಳನ್ನೆಲ್ಲ ಕದ್ದು ಮುಚ್ಚಿಟ್ಟಿದ್ದೀನಿ ಅಂತ ಹೇಳ್ಕೊಂಡು ಬಂದಿರ್ತಾನೆ. ಬರುವಾಗ ಸಾಕ್ಷಿಗೆ ಒಂದು ಕಿವಿಯ ಓಲೆಯನ್ನು ಕೂಡ ತಂದಿರ್ತಾನೆ. ಪ್ರತಿಯೊಬ್ಬರು ನಂಬಲೇಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಸುಪ್ರೀಂ ಲೀಡರ್ನ ಪ್ಲಾನ್ ಸಕ್ಸಸ್, ಮೊದಲ ಸುತ್ತಿನ ಜಯ. ಅಲ್ಲಿಂದ ತುಂಬಾ ಕೇರ್ಫುಲ್ ಆಗಿ ಕಳ್ಳನ ಕಥೆಯನ್ನು ಹೆಣೆಯಲಾಗುತ್ತೆ. ಅವನು ತಲೆಮರೆಸ್ಕೊಂಡು ಕೇರಳದ ಪ್ರಾಂತ್ಯದಲ್ಲಿ ಇರ್ತಾನೆ ಅಂತೆಲ್ಲ ಹೇಳಲಾಗುತ್ತೆ. ಈ ಕತೆಗೆ ಪುಷ್ಟಿ ಕೊಡುವಂತೆ ಮತ್ತೋರ್ವ ಮಹಿಳೆ ಕೆಲ ವರ್ಷಗಳ ಹಿಂದೆ ತನ್ನ ಸೊಂಟದ ಡಾಬು ಕಳ್ಕೊಂಡಿದ್ದೆ, ಹುಡುಕಿ ಕೊಡಿ, ಈ ಕಳ್ಳ ಕದ್ದ ಒಡವೆಗಳನ್ನೆಲ್ಲ ತೆಗೆದುಕೊಡ್ತಾನಲ್ಲ, ಅದರಲ್ಲಿ ನನ್ನ ಸೊಂಟದ ಡಾಬು ಇದ್ರೆ ಕೊಡ್ಸಿ ಅಂತ ಹೇಳ್ಕೊಂಡು ಕೋಲ್ಕತ್ತಾಯಿಂದ ಬರ್ತಾರೆ. ಇವರಿಬ್ರು ಬಂದಂತಹ ಜಾಗ ಎಷ್ಟು ಚೆನ್ನಾಗಿದೆ ನೋಡಿ. ಕೋಲ್ಕತ್ತಾ ಅಂದ್ರೆ ಬೆಂಗಾಲ್, ಅಲ್ಲಿನ ಸರ್ಕಾರ ಹಂಬ ಹಂಬ ಹುಂಬ ಹುಂಬ. ಅಂಡ್ ಇವ ಬಂದಿದ್ದು ಕೇರಳದಿಂದ. ಕೇರಳದವರಿಗೆ ದೇವಸ್ಥಾನಗಳು ಅಂದ್ರೆ ಪಂಚಪ್ರಾಣ. ಅಂದುಕೊಂಡಂತೆ ಕಳ್ಳ ಹೂತಿಟ್ಟಿದ್ದೆ ಅಂತ ಹೇಳಿದ ಒಡವೆಗಳು ಸಿಗಲ್ಲ. ವಿಚಾರಗಳನ್ನ ಡೈವರ್ಟ್ ಮಾಡೋಕೆ ತುಂಬಾ ಪ್ರಯತ್ನಗಳು ನಡೆಯುತ್ತೆ. ಒಡವೆಗಳನ್ನ ಮಾನವ ರೂಪದ ಹಂದಿ ಕಚ್ಕೊಂಡು ಹೋಗಿರ್ಬೋದು ಅಂತೆಲ್ಲ ಹೇಳಲಾಗುತ್ತೆ. ಜನರಿಗೆ ಇವರ ಮೇಲೆ ಅನುಮಾನ ಶುರು ಆಗುತ್ತೆ. ಇವರ ಷಡ್ಯಂತ್ರಗಳು ತಿಳಿಯೋಕೆ ಶುರು ಆಗುತ್ತೆ. ಈಗ ಇವ್ರಿಗಿದ್ದಂಥ ಚಾಲೆಂಜ್, ಕಳ್ಳನನ್ನ ಸೇಫ್ ಮಾಡಲಿಲ್ಲ ಅಂದ್ರೆ ನಾವೆಲ್ಲರೂ ಬೆತ್ತಲಾಗ್ತೀವಿ ಅನ್ನೋದು. ಸುಪ್ರೀಂ ಲೀಡರ್ ಹೊಸ ದಾಳಗಳನ್ನ ಹೆಣೆಯೋಕೆ ಶುರು ಮಾಡ್ತಾನೆ. ಇವನು ನಿಜವಾಗ್ಲೂ ಒಡವೆಗಳನ್ನ ಕದ್ದಿದ್ದೆ ಅಂತ ಪ್ರೂವ್ ಮಾಡೋಕೆ ಎರಡೇ ದಾರಿ. ಒಂದು, ಒಡವೆಗಳು ಸಿಗಬೇಕು, ಇಲ್ಲ ಅಂದ್ರೆ ಇವನು ಒಡವೆ ಕದ್ದು ಮುಚ್ಚಿಟ್ಟಿದ್ದನ್ನ ಯಾರಾದರೂ ನೋಡಿರ್ಬೇಕು. ಕಥೆಯಲ್ಲಿ ಹೊಸ ಕಳ್ಳರ ಆಗಮನ ಆಗುತ್ತೆ. ಇವ ಕದ್ದಿದ್ದನ್ನ ಕಣ್ಣಾರೆ ನೋಡಿದ್ದೇವೆ, ಬೇಕಾದ್ರೆ ಹುಡುಕಲು ಸಹಾಯ ಮಾಡ್ತೇವೆ ಅಂತ ಬರ್ತಾರೆ. ಈ ನಾಸ್ತಿಕರ ಕಣ್ಣು ಆ ಮಂಗಳೂರಿನ ಧರ್ಮಸಂಸ್ಥೆಯ ಮೇಲೆ ಯಾಕೆ ಬೀಳುತ್ತೆ? ಇವರಿಗೂ ಆ ಧರ್ಮಸಂಸ್ಥೆಗೂ ಏನಾದರೂ ವೈಯಕ್ತಿಕ ದ್ವೇಷ ಇದೆಯಾ? ದ್ವೇಷ ಇರೋದೇ ಆದ್ರೆ ಯಾಕೆ ಇವರಿಗೆ ಆ ಧರ್ಮಸಂಸ್ಥೆಯ ಮೇಲೆ ಇಷ್ಟೊಂದು ದ್ವೇಷ? ಇದನ್ನೆಲ್ಲ ತಿಳಿಬೇಕು ಅಂದ್ರೆ ನಾವು 25 ವರ್ಷ ಹಿಂದಕ್ಕೆ ಹೋಗಬೇಕು. ಈ ಕಥೆಯ ಮೊದಲ ಅಧ್ಯಾಯಕ್ಕೆ ಹೋಗೋಣ. 25 ಯಾಕೆ, 250 ವರ್ಷ ಹಿಂದಕ್ಕೆ ಹೋಗೋಣ. ಮೊದಲ ಅಧ್ಯಾಯದಿಂದ ಮೊದಲಿನಿಂದ ಶುರು ಮಾಡೋಣ AI ಜೊತೆಗೆ. ಈ ಕಾಲ್ಪನಿಕ ಕಥೆಗೆ ನಾ ಇಟ್ಟ ಹೆಸರು ಧರ್ಮಕ್ಷೇತ್ರ ಷಡ್ಯಂತ್ರ.
है प्रचंड बोल मस्तकों के झुंड आज जंग की घड़ी की तुम गुहार दो। आन बान शान या कि जान का हो दान आज धनुष के बाण पे उतार दो। आरंभ है प्रचंड बोल मस्तकों के झुंड आज जंग की घड़ी की तुम गुहार दो।